ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಾವು ಸೇವನೆ ಮಾಡುವಂಥ ಆಹಾರ, ಗಾಳಿ ಮತ್ತು ನೀರು ಇವುಗಳಿಂದ ಅನೇಕ ರೀತಿಯ ಕಾಯಿಲೆಗಳು ಬರ್ತವೆ ಮತ್ತು ಹೋಗ್ತವೆ. ಅಂದರೆ ಶುದ್ಧವಾದ ನೀರು, ಮಿನರಲ್ ವಾಟರ್ಸ್ ಅಂದರೆ ಈ ಬಾಟ್ಲಲ್ಲಿ ಸಿಕ್ಕೋದಲ್ಲ, ಶುದ್ಧೀಕರಣ ಮಾಡಿರ್ತಕ್ಕಂಥ ನೀರಲ್ಲ, ನ್ಯಾಚುರಲ್ಲಾಗಿ ಬಾವಿ, ಕೆರೆ ಇತ್ಯಾದಿಗಳಿಂದ ಬರುವಂಥ ನೀರನ್ನು ಅದು ನಿಜವಾದ ನೀರು, ಅಂತಹ ನೀರು. ಮತ್ತು ಪ್ರತಿ ಮನುಷ್ಯನು ಪ್ರತಿಯೊಬ್ಬರೂ ದಿನಕ್ಕೆ ಒಂದು ಮೂರು ನಾಲ್ಕು ಲೀಟ್ರ್ ನೀರು ಕುಡಿಬೇಕು ಅಂತಿದೆ. ಅದು ನೀರು ಕುಡಿಬೇಕು, ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಈ ಥರ ಕುಡಿಬೇಕು. ಯಾವಾಗ ಅದು ನಾವು ನೀರನ್ನು ಕುಡಿತೀವೋ ಆಗ ನಮ್ಮ ಕಿಡ್ನಿಗಳಿಗಾಗಲಿ, ಅದೇ ನಮ್ಮ ಮೂತ್ರಪಿಂಡಕ್ಕಾಗಲಿ, ಮೂತ್ರಕೋಶಕ್ಕಾಗಲಿ ತೊಂದರೆ ಇರಲ್ಲ. ಆಗೇನು ಮಾಡ್ತದೆ, ಈ ಗೌಟ್ ಅಂತ ಇರ್ತದೆ, ಮತ್ತು ಯೂರಿಕ್ ಆಸಿಡ್ ಅಂತಾರೆ. ಯೂರಿಕ್ ಆಸಿಡ್ ಆಸಿಡ್ ಅಂದಾಗ ಅದೇನಾಗುತ್ತೆ, ನಮ್ಮ ದೇಹದಲ್ಲಿ ಜಾಸ್ತಿ ಆದಾಗ ಅನೇಕ ರೀತಿಯ ಕೀಲು ನೋವು, ಹೆಬ್ಬೆರಳು ಸ್ವಲ್ಪ ಕೆಳಗಡೆ ಅದು ಅಲ್ಲಿ ನೋವು ಇವೆಲ್ಲ ಬರ್ತವೆ. ಇದಕ್ಕೆ ಅತಿ ಹೆಚ್ಚು ಮಾಂಸ ಸೇವನೆ ಮಾಡೋದು, ಅನೇಕ ರೀತಿಯ ಹಣ್ಣು ಹಂಪಲು ತಿನ್ನೋದು, ಇವೆಲ್ಲ ಇದರಿಂದ ಅದು ಬರ್ತದೆ. ಆದರೆ ಅದನ್ನು ನಾವು ಶಮನ ಮಾಡ್ಕೋಬೇಕು. ಯಾವ ಥರ ಶಮನ ಮಾಡ್ಕೋಬೇಕು? ಮೊದಲೊಂದು ಎಪಿಸೋಡಲ್ಲಿ ಇದ್ದೀನಿ, ಬೇದಿಗೆ ಹಾಕ್ಕೋಬೇಕು. ಬೇದಿಗೆ ಹಾಕ್ಕೊಂಡು ಮತ್ತು ನಿಂಬೆ ಜ್ಯೂಸ್, ನಿಂಬೆ ಮತ್ತು ಜೇನುತುಪ್ಪ ಇವನ್ನು ಪ ಒಂದು ಎರಡು ಮೂರು ದಿವಸ ಕುಡಿಬೇಕು ಕಂಟಿನ್ಯೂ ಆಗಿ, ಏನು ಆಹಾರ ಗೀಹಾರ ಎತ್ಕೋಬಾರ್ದು. ಮತ್ತೇನಪ್ಪ ಅಂದರೆ ಮನೆಯಲ್ಲಿ ಇರುವಂತಹ ನಮ್ಮ ಬೆಳ್ಳುಳ್ಳಿಯನ್ನು ಸ್ವಲ್ಪ ಬಿಡಿಸ್ಕೊಂಡು, ಒಟ್ಟು ಬಿಡಿಸ್ಬಿಟ್ಟು ಶುದ್ಧವಾದ ಎಳ್ಳೆಣ್ಣೆ ಒಂದು ಎರಡು ಮೂರು ಚಮಚ ಹಾಕಿ ಅದರಲ್ಲಿ ಇದಾಕಿ ಫ್ರೈ ಮಾ ಅಂದರೆ ಚೆನ್ನಾಗಿ ಕಾಯಿಸೋದು. ಕಾಯಿಸಿ ಕಪ್ಪಗಾಗಬಾರ್ದು, ಅದನ್ನು ಚೆನ್ನಾಗಿ ಬಾಯ್ಲ್ ಮಾಡಿ ಅದನ್ನು ತೆಗೆದು ತಣ್ಣಗಾದ ಮೇಲೆ ಅದನ್ನು ಸೇವಿಸ್ತಾ ಬಂದರೆ ಯೂರಿಕ್ ಆಸಿಡನ್ನು ಕಡಿಮೆ ಮಾಡ್ತದೆ. ಅಷ್ಟು ಶಕ್ತಿ ಬೆಳ್ಳುಳ್ಳಿ ಮತ್ತು ಎಳ್ಳೆಣ್ಣೆಗಿದೆ. ಸೆಸಾಮ್ ಆಯಿಲ್ಗೆ ಮತ್ತು ಗಾರ್ಲಿಕ್ಗೆ ಅಷ್ಟು ಶಕ್ತಿ ಇದೆ. ಸ್ನೇಹಿತರೆ, ಇಂತಹ ನಮ್ಮ ಮನೆ ಮದ್ದುಗಳಲ್ಲಿ ನಾವು ನಮ್ಮ ಒಂದು ಕಾಯಿಲೆಗಳನ್ನು, ನಮ್ಮ ಒಂದು ಗೌಟ್ ಅಂತೀವಿ ಮತ್ತು ಯೂರಿಕ್ ಆಸಿಡ್ ಅಂತೀವಿ, ಅದನ್ನು ನಾವು ಕಡಿಮೆ ಮಾಡ್ಕೋಬೋದು.
ಈ ಬೆಳ್ಳುಳ್ಳಿ ಈರುಳ್ಳಿ ನಮಗೆ ಒಂಥರ ತಾಯಿ ಇದ್ದಂಗೆ ನಮಗೆ ಅದು ಪ್ರತಿಯೊಂದಕ್ಕೂ ತಾಯಿ ಇದ್ದಂಗೆ, ಪ್ರತಿಯೊಂದು ಕಾಯಿಲೆಗೂ ಇದು ಮದ್ದಾಗುತ್ತೆ. ಬೆಳ್ಳುಳ್ಳಿ ಸೇವನೆಯಿಂದ ಬಿ ಪಿ ಹೋಗುತ್ತೆ, ಬೆಳ್ಳುಳ್ಳಿ ಸೇವನೆಯಿಂದ ಹಾರ್ಟ್ಗೆ ಒಳ್ಳೆಯದು, ಬೆಳ್ಳುಳ್ಳಿ ಸೇವನೆಯಿಂದ ತಲೆನೋವು ಹೋಗುತ್ತೆ, ಬೆಳ್ಳುಳ್ಳಿ ಸೇವನೆಯಿಂದ ಕಣ್ಣಿಗೆ ಒಳ್ಳೆಯದು, ಎಕ್ಸೆಟ್ರಾ ಎಕ್ಸೆಟ್ರಾ ಎಕ್ಸೆಟ್ರಾ. ಇಂತಹ ದಿವ್ಯ ಔಷಧಿಗಳು ಈ ಬೆಳ್ಳುಳ್ಳಿಯನ್ನು ನಾವು ನಿಜವಾಗಲೂ ನಮಸ್ಕಾರ ಮಾಡಬೇಕು. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಲಿ, ಎಲ್ರಿಗೂ ಪ್ರತಿಯೊಬ್ಬರು ಅವರ ಮನೆಗೆ ಮಾಡಿ. ನಮಸ್ಕಾರ ಸ್ನೇಹಿತರೆ.